ನಾನು ಹೇಳ್ತಾ ಇದ್ದೇನೆ ದೇಶ ರಕ್ಷಣೆ ಮಾಡ್ತಿರಲ್ಲ ಅಂತ ಹೇಳ್ತೀರಿ ನೀವು ದೇಶದವರೇ ಅಲ್ಲವಲ್ಲ ನೀವು ದೇಶದಲ್ಲಿ ನೀವು ವಿದೇಶದ ವಾರಸುದಾರ ಅಲ್ಲವಲ್ಲ ನೀವು ಈ ದೇಶದ ವಾರಸುದಾರ ನೀವು ಆಗಿದ್ದಿದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗಾದಂತಹ ಅವಮಾನ ರಾಷ್ಟಪತಿಗಾದಂತಹ ಅವಮಾನ ಮಂತ್ರಿಗಳಿಗಾದಂತ ಅವಮಾನ ಇದು ಪ್ರಶ್ನೆ ಮಾಡ್ತಾ ಇದ್ರಿ ನೀವು ಇವತ್ತಿನವರೆಗೂ ನೀವು ರಾಷ್ಟ್ರಧ್ವಜವನ್ನು ನಿಮ್ಮ ಕಚೇರಿ ಮೇಲೆ ಆರಿಸಿದ್ದೀರಾ ಕ್ರಿಯಾಂಕರಿಗೆ ಆಗಲಿ ಡಿಸ್ಟಿಕ್ ರಿಜಿಸ್ಟರ್ ಆಗಲಿ ಡಿಸಿ ಆಗಲಿ ಹೈಕೋರ್ಟ್ ನ್ಯಾಯಮೂರ್ತಿಗಳು ಕೇಳೋದೇನು ನಾನು ಕೋರ್ಟ್ನ ನ್ಯಾಯಮೂರ್ತಿಗಳು ಕೇಳ್ಕೊಳ್ಳೋದಿಷ್ಟ ಈ ವೇದಿಕೆಯಿಂದ ಯಾವ ಕಾರಣಕ್ಕೂ ನೀವು ನೋಂದಣಿ ಇಲ್ಲದೇ ಇರತಕ್ಕಂಥ ಸಂಘಕ್ಕೇನಾದ್ರೂ ನೀವು ಅವಕಾಶ ಕೊಟ್ಟಿದ್ದೇ ಆದರೆ ನೀವು ನ್ಯಾಯಾಧೀಶರಲ್ಲ ಪಕ್ಷದ ಗುಲಾಬ್ರು ನೀವು ಅಂತಕ್ಕಂಥದನ್ನ ನಿಮ್ಗೆ ಹೇಳ್ಬೇಕಾಗುತ್ತೆ ನ್ಯಾಯಾಧೀಶರಿಗೆ ಹೈಕೋರ್ಟ್ ನ್ಯಾಯಾಧೀಶರಾಗ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಲಿ ನೀವು ಸಂವಿಧಾನ ಪದ್ಧವಾಗಿರ್ತಕ್ಕಂಥ ಸಂವಿಧಾನದ ಪೀಠದಲ್ಲಿ ಕೂತಿರೋರು ನೀವು ಯಾವುದೇ ಒಂದು ಸಂಘ ಪರ್ಮಿಷನ್ ಹಾಕಿದ್ರೆ ನಿಮ್ದು ರಿಜಿಸ್ಟ್ರೇಷನ್ ಆಗಿದ್ಯಾ ನಿಮ್ದು ಸಂಘ ಸಂಸ್ಥೆ ಆಕ್ ಅಲ್ಲಿ ಕೆಲಸ ಮಾಡ್ತಿದ್ಯಾ ಅಂತ ಕೇಳ್ಬೇಕೆ ಹೊರತು ನೀವು ಏಕಾಏಕಿ ನೀವು ಪರ್ಮಿಷನ್ ಕೊಟ್ರಿ ಅಂದ್ರೆ ಈ ದೇಶದ ಸಂವಿಧಾನದ ಪೀಠದಲ್ಲಿ ಕೂತ್ಕೊಳ್ಳಿಕ್ಕೆ ನೀವು ಆಗ್ತೀರಿ ನೀವು ನ್ಯಾಯಾಧೀಶರು ನೀವು ನಾಳೆ ಇಪ್ಪತ್ನಾಲ್ಕನೇ ತಾರೀಕು ಲಾಸ್ಟ್ ಗಡುವು ಇದೆ ಹೈಕೋರ್ಟ್ ನಲ್ಲಿ ಇವತ್ತೇ ಹೇಳ್ತಾ ಇದ್ದೀನಿ ನಾನು ಇಲ್ಲಿಂದ ನೀವು ಯಾವ ಸಂಘ ರಿಜಿಸ್ಟರ್ ಆಗಿದೆ ಯಾವ ಸಂಘ ಕಾನೂನು ಅಡಿಯಲ್ಲಿದೆ ಅದನ್ನ ನೋಡಿ ನೀವು ಆದೇಶ ಮಾಡಬೇಕು ನೀವೇನಾದರೂ ನಾಳೆ ಆದೇಶ ಕೊಟ್ರಿ ನೀವು ಈ ಸಂವಿಧಾನ ಬಾಬಾ ಸಾಹೇಬ್ರ ಸಂವಿಧಾನ ಈ ದೇಶದ ಸಂವಿಧಾನ ನೂರ ನಲವತ್ತು ಕೋಟಿ ಜನರ